MSRT ಇಂಡಸ್ಟ್ರೀಸ್ ಪ್ರೈವೇಟ್ ಲಿಮಿಟೆಡ್ ಲಖನಾಯಕನಕೊಪ್ಪ ಫ್ಯಾಕ್ಟರಿಯಲ್ಲಿ ರೈತರಿಂದ ಪ್ರತಿಭಟನೆ. ರೈತರಿಗೆ ಎಂಎಸ್ಪಿ ದರದಲ್ಲೇ ಮೆಕ್ಕೆಜೋಳ ಖರೀದಿಸಬೇಕು, ಭೂಮಿ ಕಳೆದುಕೊಂಡ ರೈತರು ಹಾಗೂ ಅವರ ಮಕ್ಕಳಿಗೆ ಉದ್ಯೋಗ ಕಲ್ಪಿಸಬೇಕೆಂದು ಆಗ್ರಹಿಸಿ ಹಸಿರು ಸೇನೆ ಹಾಗೂ ರೈತ ಸಂಘದ ಮುಖಂಡರು MSRT ಇಂಡಸ್ಟ್ರೀಸ್ ಪ್ರೈವೇಟ್ ಲಿಮಿಟೆಡ್ ಲಖನಾಯಕನಕೊಪ್ಪ ಫ್ಯಾಕ್ಟರಿಯ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ಕಿತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು. ಕೆಲ ರೈತರಿಗೆ ಜಮೀನು ಖರೀದಿಯಾದಾಗಿನಿಂದ ಇದುವರೆಗೂ ಕೊಡಬೇಕಾದ ಬಾಕಿ ಹಣವನ್ನು ಬಡ್ಡಿ ಸಮೇತ ಭರಿಸಬೇಕು. ಜೊತೆಗೆ ಕಾರ್ಖಾನೆಯಿಂದ ಬರುವ ಕಲುಷಿತ ನೀರನ್ನು ರೈತರ ಜಮೀನಿನಲ್ಲಿ ಬಿಡಬಾರದು. ಇನ್ನು ಶಿವಾನಂದ ನಾಯ್ಕರ್ ಎಂಬ ವ್ಯಕ್ತಿಯಿಂದ ರೈತರಿಗೆ ಕಿರಿಕಿರಿ ಮಾಡುತ್ತಾನೆ. ಅವನನ್ನು ಫ್ಯಾಕ್ಟರಿಯಿಂದ ಹೊರಹಾಕಬೇಕೆಂದು ರೈತರು ತಮ್ಮ ಬೇಡಿಕೆಗಳನ್ನು ಫ್ಯಾಕ್ಟರಿ ಮಾಲೀಕ ರಮೇಶ್ ಪಂಚಕಟ್ಟಿಮಠ ಅವರಿಗೆ ನೂರಾರು ರೈತರು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಇನ್ನು ಪ್ರತಿ ಕ್ವಿಂಟಲ್ಗೆ 2400 ರುಗಳನ್ನು ಕೊಡಬೇಕೆಂದು ಪಟ್ಟು ಹಿಡಿದ ಕೆಲ ಕಾಲ ಪ್ರತಿಭಟನೆ ನಡೆಸಿದರು. ಇನ್ನು ಫ್ಯಾಕ್ಟರಿ ಮಾಲೀಕರು ಪ್ರತಿಭಟನಾ ರೈತರನ್ನು ಭೇಟಿ ಮಾಡಿ ಸಮಸ್ಯೆ ಬಗೆಹರಿಸುವಂತೆ ಪಟ್ಟು ಹಿಡಿದರು. ನಂತರ ಫ್ಯಾಕ್ಟರಿ ಮಾಲೀಕರಾದ ರಮೇಶ್ ಪಂಚಕಟ್ಟಿಮಠ ಆಗಮಿಸಿ ರೈತರ ಬೇಡಿಕೆಗಳನ್ನು ಆಲಿಸಿದರು. ಕೆಲ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದರು. ಮೆಕ್ಕೆಜೋಳ ಪ್ರತಿ ಕ್ವಿಂಟಲ್ಗೆ 2050 ರೂಪಾಯಿಗಳನ್ನು ನೀಡುವ ಭರವಸೆ ನೀಡಿದರು. ಇನ್ನು ಪ್ರತಿಭಟನೆಯಲ್ಲಿ ಹಸಿರು ಸೇನೆ ಅಧ್ಯಕ್ಷ ಶಿವಾನಂದ ದೊಡವಾಡ, ರೈತ ಸಂಘದ ಅಧ್ಯಕ್ಷ ಜಗದೀಶ್ ದೇವರಡ್ಡಿ, ಮಾರುತಿ ಕುಂಬಾರ್, ಬಸವರಾಜ್ ಭೂತಾಳಿ, ನಿಂಗನಗೌಡ ಪಾಟೀಲ್, ಹನುಮಂತ ಬೇವೂರು, ಮಲ್ಲಿಕಾರ್ಜುನ್ ಮೇಟಿ, ಮುತ್ತಪ್ಪ ಬೇವೂರು, ಬಸವರಾಜ್ ಸೋಮಗೊಂಡ, ಫಕೀರಪ್ಪ ಹಲ್ಯಾಳ್, ಶಿವಾನಂದ ಅಂಗಡಿ, ಸೋಮನಗೌಡ ಪಾಟೀಲ್, ಸುನೀಲ್ ಮೇಟಿ, ಎನ್ಆರ್ ನೀಲರೆಡ್ಡಿ ಸೇರಿದಂತೆ ನೂರಾರು ರೈತರು, ಫ್ಯಾಕ್ಟರಿ ಕಾರ್ಮಿಕರು ಪಾಲ್ಗೊಂಡಿದ್ದರು. ಇನ್ನು ರಾಮದುರ್ಗ ಪಿಎಸ್ಐ ಸವಿತಾ ಮುನ್ಯಾಳ್, ಸುರೇಬಾನ್ ಪೊಲೀಸ್ ಠಾಣೆಯ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ನೀಡಿದರು. suddi108 news, Ramdurg.
ಇದು ಬರ್ಬೇಕಂದ್ರೆ ಅದು ಕಾರಣ ಐತೆ. ಈಗ ನೀವು ಫ್ಯಾಕ್ಟ್ರಿಯಿಂದ 24 ರೂಪಾಯಿ ಖರೀದಿ ಮಾಡ್ಕೊತೀರಿ. ಈಗ ಸರ್ಕಾರದಿಂದ 24 ರೂಪಾಯಿ ನಿಮಗೆ ಬಂದು ಬೀಳ್ಬೇಕಾದ್ರೆ ಜಾಸ್ತಿ ಇರ್ತೈತಿ. ನಮ್ಮ ರೈತರದು ಒಂದು ಇವತ್ತು ತಾರೀಖು ಶುರು ಆಗ್ತೈತಿ, ಒಂದು ತಿಂಗಳ ಮೇಲೆ ಒಂದೇ ರೇಟ್ ಫಿಕ್ಸ್ ಮಾಡಿ.
ಬ್ಯಾಡ್ರಿ ಅನ್ನಾರ.
ಈಗ ಕೊಡುದಿಲ್ಲ, ಇವ್ರು ರೊಕ್ಕ ತುಂಬುದಿಲ್ಲ, ಪರ್ಮಿಷನ್ ಸಿಗುದಿಲ್ಲ.
ಹಾ, ಹೌದು ಹೌದು.
ನಮ್ಮ ಅಂದಾಜು ಒಂದು ಏನೋ ರೀಸನೇಬಲ್ ಒಂದು ತಿಂಗಳ ಮಟ್ಟ 22 ರೂಪಾಯಿ ತುಂಬ್ಕೊಂಡ್ರೆ ಸರಿ ಅಂತ ನಾನು ಅಲ್ಲ ಸರ್.
ಓಕೆ ಓಕೆ ರೀ. ಬರೋಬ್ಬರಿ ನೋಡ್ರಿ.
ನೀವು ಸರ್ಕಾರದಿಂದ 24 ರೂಪಾಯಿ ತಗೊಂಡ ಅವ್ರಿಗೆ ಎತ್ನಾಲ್ ಕೊಡ್ತೀರಿ, ಇದು ಒಪ್ಕೊಂತೀರಾ? ಸರ್ಕಾರದ 24 ರೂಪಾಯಿ ತಗೊಂಡ್ ನಮ್ಮ ರೈತರದನ್ನ ತಗೊಂಡ ನೀವು ಮಾಡೋದಾ?
ರೇಟಿನ ವಿಷಯದಾಗ ಅಣ್ಣಾರ್ ಹೇಳಿದ್ರು.
ಏ ಲಗ್ನ ಕಂಪ್ನ್ಯಾರ, ನೀವು ಸಾಲಿ ಕಲ್ತೇ ಇಲ್ಲ. ಯಾವ ಡಿಗ್ರಿ ಮಟ್ಟ ಸಾಲಿ ಮುಗ್ದೇ ನಿಮ್ಮ ಹೊಲ ಕೊಟ್ಟಾರ ನೌಕರಿಯಾಗ ಕೊಡಾಕ.
ಈ ಊರನ್ನವ್ರು ಈ ಊರನ್ನವ್ರು ಯಾರ್ಯಾರು ಎಜುಕೇಶನ್ ಹೆಂಗ್ ಹೆಂಗ್ ಐತಲ್ರಿ, ಅವ್ರವ್ರ ತಕ್ಕ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಅನ್ಬೇಡ್ರಿ. ಅವ್ರಿಗೆ ಟ್ರೈನಿಂಗ್ ಕೊಟ್ಟ ಕೇಸಿ ಕೆಲ್ಸಕ್ಕೆ ತೋರಿ. ಯಾಕಂದ್ರ ಆ ಊರನ್ನವ್ರಿಗೆ, ಸುತ್ತಮುತ್ತ ಊರನ್ನವ್ರಿಗೆ ನಿಮ್ದು ಕಾರ್ಬನ್ ಹೋಗದ್ರಿ, ವಾಯು ಮಾಲಿನ್ಯ ಆಕತಿ ಮತ್ತೆ ಶಬ್ದ ಮಾಲಿನ್ಯ ಆಕತಿ. ಅದ್ರ ಸಲುವಾಗಿ ಐತಲ್ರಿ, ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ರಿ ಅವ್ರಿಗೆ.
ಅವ್ರದ್ದು ಭವಿಷ್ಯ.
ಇದನ್ನ ಮಾಡಿಕೊಡ್ರಿ ಆತಾ.
ಇನ್ನೊಂದ್ ಸರ್, ಗೊಂಜಾಳದ ಮಾತ್ರ 2400 ಇಲ್ಲ ಮಾತ್ರ ಅದು ಮುಗಿಸುದಿಲ್ಲ.
ಅಲ್ಲ ಬರಬರ್.
ಹಾ, ನಮ್ಮ ಲೋಕಲ್ ಅವ್ರಿಗೆ ಬೇಕಾ? ಲೋಕಲ್ ಅವ್ರಿಗೆ ಬೇಕಾ?
ರೇಟ್ ನೋಡ್ಲೆ, ನಾಳೆ 2500 ಆಗ್ಬೋದು ರೇಟ್ ಅದ.
2200. ಈಗ 2400.
ನಾಳೆ 2500 ಆಗ್ಬೋದು.
ಶುರು ಅದು ಆಗೋ ಮಟ್ಟ ಬಂದ ಇದೆ.
ಇವತ್ತಿನ ಆ ರೇಟ್
2400 ಆಗೋದ ರೇಟ್.
ಹಾ, ಅದಕ್ಕೆ ಟೈಮಿಂಗ್ ಇಲ್ರಿ. ಗೊರ್ಲತ್ತಕತ್ತಾವ್ ತೆನಿಗೆ ಟೈಮಿಂಗ್ ಇಲ್ಲ, ಈಗ ಬೇಕ. ಹಾ, ತೆನಿಗೆ ಗೊರ್ಲತ್ತಕತ್ತಾವ್, ಟೈಮಿಂಗ್ ಇಲ್ಲ. 2400 ರೂಪಾಯಿ ನಾಳೆಯಿಂದ ಚಲೋ ಆಗ್ಬೇಕು ಲೋಕಲ್ನವ್ರಿಗೆ. ಹಾ, ಅವ್ರು ಹೇಳ್ಯಾರ ಕಿತ್ತೂರು ಪಂಚಾಯತಿಗೆ ಸಂಬಂಧಪಟ್ಟವ್ರಿಗೆ ನಾವು ಏಕ್ ಬೆಲೆ ತಗೊಂತೇವೆ ಅಂತ ಅವ್ರು ಮೊದಲು ಹೇಳ್ಯಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಮೆಕ್ಕೆಜೋಳ ಹೋರಾಟಗಾರರಿಗೆ, ರೈತ ಪರ ಹೋರಾಟಕ್ಕೆ.